ಸರ್ಕಾರಿ ಶಾಲೆಗಳ ಉಳಿವಿಗಾಗಿ ಶ್ರಮಿಸುವ ಅನು ಅಕ್ಕ ಅವರಿಗೆ ಗೌರವ ಸನ್ಮಾನ ಸಲ್ಲಿಸಿದರು. ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚುವ ಮೂಲಕ ಶೈಕ್ಷಣಿಕ ಅಭಿವೃದ್ಧಿಗೆ ಕೊಡುಗೆ ನೀಡುತ್ತಿರುವ ಸಮಾಜ ಸೇವಕಿ ಅನು ಅಕ್ಕ ಅವರನ್ನು ಶಿಡ್ಲಘಟ್ಟ ತಾಲೂಕು ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಶಿಡ್ಲಘಟ್ಟ ಕಚೇರಿಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅನು ಅಕ್ಕ ಮಾತನಾಡಿ, ನಾನು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿದ್ದೇನೆ. ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣ ಲಭ್ಯವಾಗಬೇಕು ಎಂಬುದೇ ನನ್ನ ಆಶಯ. ಸರ್ಕಾರಿ ಶಾಲೆಗಳಿಗೂ ಖಾಸಗಿ ಶಾಲೆಗೆ ಸಮಾನ ಸ್ಪರ್ಧಾತ್ಮಕತೆ ಇರಬೇಕು. ಈ ನಿಟ್ಟಿನಲ್ಲಿ ಇದುವರೆಗೂ 140ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿದಿದ್ದೇನೆ. ಆದರೆ ಇದುವರೆಗೂ ಯಾರೂ ಈ ಮಟ್ಟಿಗೆ ನನ್ನ ಕೆಲಸವನ್ನು ಗೌರವಿಸಿರಲಿಲ್ಲ. ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು ಎಂದು ತಮ್ಮ ಹರ್ಷ ವ್ಯಕ್ತಪಡಿಸಿದರು. ಸಮಾರಂಭದ ಅಂಗವಾಗಿ ಅನು ಅಕ್ಕ ಶಿಡ್ಲಘಟ್ಟ ತಾಲೂಕಿನ ಬಚ್ಚನಹಳ್ಳಿಯ ವಾಲ್ಮೀಕಿ ಸರ್ಕಾರಿ ಶಾಲೆಗೆ ಸುಣ್ಣ ಬಣ್ಣ ಬಳಿಯುವ ಕಾರ್ಯ ನಡೆಸುತ್ತಿದ್ದಾರೆ. ಸಲ್ಲಾಪುರಮ್ಮ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ನಂತರ ಮೆರವಣಿಗೆ ಮೂಲಕ ಕಚೇರಿಗೆ ಬಂದು ಸನ್ಮಾನ ಸ್ವೀಕರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಮಿಕ ನಿರೀಕ್ಷಕರು ವಿಜಯಲಕ್ಷ್ಮಿ, ತಾಲೂಕು ಅಧ್ಯಕ್ಷ ವೆಂಕಟರಮಣಪ್ಪ, ಗೌರವಾಧ್ಯಕ್ಷ ಮುನಿರಾಜು, ಉಪಾಧ್ಯಕ್ಷ ನಟರಾಜ್, ಪ್ರಧಾನ ಕಾರ್ಯದರ್ಶಿ ಬಾಬು, ಸಹಕಾರ್ಯದರ್ಶಿ ನಾರಾಯಣಸ್ವಾಮಿ ಹಾಗೂ ಪದಾಧಿಕಾರಿಗಳಾದ ಮಂಜುನಾಥ್, ಬಾಬು, ಸಂಚಾಲಕ ಬಾಬು, TM Subramani, ಖಜಾಂಚಿ ಅಂಬಾರಿ ಮಂಜುನಾಥ್, ದೀಪು ಹಾಗೂ ಅನು ಅಕ್ಕ ಅಭಿಮಾನಿ ರವಿಕುಮಾರ್ ಸೇರಿದಂತೆ ನೂರಾರು ಅಭಿಮಾನಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಹೋಗ್ತೀನಿ. ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಇದು ಮೊದಲ ಸಾರಿ ಅಲ್ಲ, ಎರಡನೇ ಸಾರಿ ಸರ್ ಬರ್ತಾ ಇರೋದು. ಸುಮಾರು 3 ವರ್ಷದಿಂದನೇ ಅಂಬೇಗೌಡನಹಳ್ಳಿ, ಮಾಲೂರು, ಮುತ್ತೂರು, ಮೇಲೂರು ಆ ಸೈಡ್ ಎಲ್ಲ ವರ್ಕ್ ಮಾಡಿದ್ವಿ. ಅದಾದ ನಂತರ 8 ತಿಂಗಳ ಹಿಂದೆ ಮುನಗನಹಳ್ಳಿ ಚಿಂತಾಮಣಿ ಹತ್ರ ಅಲ್ಲಿನೂ ಕೂಡ ಕೆಲಸ ಮಾಡಿದ್ವಿ. ಇವಾಗ ನಿಮ್ಮ ಶಿಡ್ಲಘಟ್ಟದ ಬಚ್ಚನಹಳ್ಳಿ ಗ್ರಾಮಕ್ಕೆ ಬಂದಿದ್ದೀವಿ, ಬಿಬ್ಬೂರಹಳ್ಳಿ ಹತ್ರ. ನಾನು ಅನ್ಕೊಂಡಿದ್ದಿಲ್ಲ ಇಷ್ಟು ಜನಗಳಿಗೆ ನಾನು ಗೊತ್ತು ಅಂತ. ಯಾಕಂದ್ರೆ ಮೂಲತಃ ನಾನು ಉತ್ತರ ಕರ್ನಾಟಕದ ಈ ಕಲ್ಯಾಣ ಕರ್ನಾಟಕ ಇದೆಯಲ್ಲ, ಹೈದರಾಬಾದ್ ಕರ್ನಾಟಕ, ಆ ಭಾಗದ ಒಂದು ಹೆಣ್ಮಗಳು. ಅಂದ್ರೆ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಚಿಕ್ಕಬೇರ್ಗಿ ಅನ್ನುವ ಒಂದು ಕುಗ್ರಾಮದ ಯುವತಿಯನ್ನ ಇಷ್ಟು ದೂರ ಕರ್ಕೊಂಡ್ಬಂದು ಇಷ್ಟು ದೊಡ್ಡ ಪಟ್ಟಣದಲ್ಲಿ ನಮ್ಗೆ ಇಷ್ಟೆಲ್ಲ ನೀವು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀರಾ, ನನ್ಗೆ ತುಂಬಾ ಖುಷಿಯ ವಿಚಾರ. ಯಾಕಂದ್ರೆ ನಾನು ಈ ಒಂದು ಪ್ರಮುಖ ಘಟ್ಟಕ್ಕೆ ಬರೋಕ್ ಕಾರಣ ನನ್ಗೆ ನನ್ನ ತಂಡ ಅಂತ ಹೇಳ್ಬೋದು. ಯಾಕಂದ್ರೆ ವಿಶೇಷವಾಗಿ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ವ್ಯಕ್ತಪಡಿಸ್ತೀನಿ. ನಾನು ಈವರೆಗೆ ಸುಮಾರು 141 ಶಾಲೆಗಳಿಗೆ ಪೇಂಟ್ ಮಾಡಿದ್ದೀನಿ. ಅಂದ್ರೆ ರಾಜ್ಯದ 25 ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಾ ಸುಣ್ಣ ಬಣ್ಣ ಆಗಿರ್ಬೋದು, ಶಾಲಾ ಸ್ವಚ್ಛತೆ ಆಗಿರ್ಬೋದು, ಶಾಲಾ ಮಕ್ಕಳಿಗೆ ಬೇಕಾಗಿರುವಂತಹ ಆಟೋಪಕರಣ, ಪೀಠೋಪಕರಣ ಆಗಿರ್ಬೋದು, ಮತ್ತೆ ಗೋಶಾಲೆಗಳಿಗೆ ಭೇಟಿ ನೀಡೋದಾಗಿರ್ಬೋದು, ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಶುಚಿತ್ವದ ಬಗ್ಗೆ ಆಗಿರ್ಬೋದು, ಮತ್ತೆ ಗ್ರಾಮ ಸ್ವಚ್ಛತೆ ಆಗಿರ್ಬೋದು, ಈ ತರ ಸುಮಾರು ಅಭಿಯಾನಗಳನ್ನ ಮಾಡ್ತಾ ಧೂಳು ಮುಕ್ತ ಕರ್ನಾಟಕ, ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ, ಸುಮಾರು ಅಭಿಯಾನಗಳನ್ನ ಮಾಡ್ತೀವಿ. ಜೊತೆ ಜೊತೆಯಲ್ಲಿ ಕಾಡು ಬೆಳೆಸಿ ನಾಡು ಉಳಿಸಿ. ಮತ್ತೆ ಈ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳು ಯಾವ ತರ ಪ್ರಿಪೇರ್ ಆಗ್ಬೇಕು ಕಾಂಪಿಟೇಟಿವ್ ಫೀಲ್ಡ್ಗೆ ಹೋಗಕ್ಕೆ ಅಂತ ಅದನ್ನೇ ಅಡ್ವಾನ್ಸ್ ಆಗಿನೇ ಮಕ್ಕಳಲ್ಲಿ ಒಂದು ಪರಿಕಲ್ಪನೆಯನ್ನ ಮೂಡಿಸ್ತಾ ಇದ್ದೀನಿ. ಯಾಕಂದ್ರೆ ಕಂಪ್ಯೂಟರ್ ಯುಗದಲ್ಲಿ ಕನ್ನಡ ಮೀಡಿಯಂ ಮಕ್ಕಳಿಗೆ ತುಂಬಾ ಕಷ್ಟ ಆಗ್ತಿದೆ ಓದಲು. ಆದ್ರಿಂದ ಎಲ್ಲರೂ ನಿರುದ್ಯೋಗದಿಂದ ವಂಚಿತರಾಗಬೇಕು, ಉದ್ಯೋಗಕ್ಕೆ ಬರ್ಬೇಕನ್ನೋದು ನನ್ನ ಮುಖ್ಯ ಉದ್ದೇಶ. ಶಿಕ್ಷಣದಿಂದ ವಂಚಿತರಾದ ಜನಗಳು ಬಾಲ್ಯ ವಿವಾಹಕ್ಕೆ ಆಗಿರ್ಬೋದು, ದುಶ್ಚಟಗಳಿಗೆ ಆಗಿರ್ಬೋದು, ಪೋಲಿತನ, ಮೋಜು ಮಸ್ತಿ, ಕೆಲವು ಜನ ಬೇರೆ ಬೇರೆ ಇದರಲ್ಲಿ ತೊಡಗ್ತಾ ಇದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಏನಂದ್ರೆ ಶಿಕ್ಷಣದಿಂದ ವಂಚಿತರಾದಂತ ಜನಗಳು ಈ ತರ ಆಗ್ತಿರೋದ್ರಿಂದ ಕನ್ನಡ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳು ಬೆಳೆಯಬೇಕಂತ ಈ ತರ ಕೆಲಸ ಮಾಡ್ತಾ ಇದೀವಿ. ಪ್ರಮುಖವಾಗಿ ನಾನು ಇದೇ ಕಾರ್ಯಗಳಿಗೆ ಯಾಕೆ ಬಂದೆ ಅಂತಂದ್ರೆ, ನಾನಿರುವಂತ ವಾತಾವರಣದಲ್ಲಿ ತುಂಬಾ ಬಾಲ್ಯ ವಿವಾಹಗಳು ಹೆಚ್ಚಾಗ್ತಾ ಇದ್ವು, ನಿರುದ್ಯೋಗ, ಬಡತನ, ಅನಕ್ಷರತೆ ಇದನ್ನೆಲ್ಲ ಕಂಡ ನಾನು ಮೊದಲು ಇದೆಲ್ಲ ಜನಗಳು ಅಭಿವೃದ್ಧಿ ಹೊಂದ್ಬೇಕಂದ್ರೆ ಶಿಕ್ಷಣ ಅಭಿವೃದ್ಧಿ ಆಗ್ಬೇಕು. ಶಿಕ್ಷಣ ಅಭಿವೃದ್ಧಿ ಆಗ್ಬೇಕಂದ್ರೆ ಬಡ ಮಕ್ಕಳ ಶಿಕ್ಷಣಕ್ಕೆ ಅನುವು ಮಾಡಿಕೊಡುವಂತ ಒಂದೇ ಒಂದು ಶಾಲೆ ಅಂದ್ರೆ ಅದು ಸರ್ಕಾರಿ ಕನ್ನಡ ಶಾಲೆ. ಆ ಶಾಲೆಗಳು ಅಳಿವಿನಂಚಿನಲ್ಲಿದ್ವು, ಅಂದ್ರೆ ತುಂಬಾ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದ್ವು. ಆ ಮೂಮೆಂಟ್ ಅಲ್ಲಿ ನಾವೇನ್ ಮಾಡಿದ್ವಿ ಅಂತಂದ್ರೆ, ಕನ್ನಡ ಶಾಲೆಗಳು ಯಾಕೆ ಮುಚ್ತಾ ಇದೀವಿ ಅಂತ ನಾವು ಪರಿಗಣಿಸಿದಾಗ ಶಾಲಾ ಶಿಕ್ಷಕರನ್ನ ಹೋಗ್ಬಿಟ್ಟು ಕೇಳಿದ್ವಿ, ಯಾಕೆ ಕನ್ನಡ ಶಾಲೆಗಳು ಮುಚ್ತಾ ಇದಾವೆ, ಯಾಕೆ ಕನ್ನಡ ಶಾಲೆಗಳಿಗೆ ಮಕ್ಕಳು ಬರ್ತಿಲ್ಲ ಅಂದಾಗ ನಮ್ಗೆ ಶಿಕ್ಷಕರು ಹೇಳಿದ್ರು, ಕನ್ನಡ ಶಾಲೆಗಳ ಮೇಲೆ ಪೋಷಕರ ಒಂದು ಅಭಿರುಚಿ ಕಡಿಮೆ ಆಗ್ಬಿಟ್ಟಿದೆ ಅಮ್ಮ, ಅವರೆಲ್ಲ ಖಾಸಗೀಕರಣಕ್ಕೆ ಮಾರು ಹೋಗಿ ಖಾಸಗಿ ಶಾಲೆಗಳಿಗೆಲ್ಲ ಕಳಿಸ್ತಾ ಇದ್ದಾರೆ, ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂತಂದೆಲ್ಲ ಕೇಳಿದಾಗ ನಾನು ಇವರು ಈ ಒಂದು ಉತ್ತರವನ್ನ ನಾನು ಶಿಕ್ಷಕರಿಂದ ನಾನು ಕಂಡುಕೊಂಡೆ. ಅದಾದ ನಂತರ ನಾನು ಪೋಷಕರ ಹತ್ರನೂ ಹೋದೆ. ಪೋಷಕರು ಹೇಳಿದ್ರು, ಯಾಕೆ ನೀವು ಕನ್ನಡ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಾ ಇಲ್ಲ, ಕನ್ನಡ ಶಾಲೆಯಲ್ಲಿ ಎಷ್ಟೊಂದು ಸರ್ಕಾರದಿಂದ ಬರುವಂತ ಉಪಯೋಗಗಳಿದ್ರು ಕೂಡ ಯಾಕೆ ಸದುಪಯೋಗ ಮಾಡ್ಕೋತಾ ಇಲ್ಲ, ದುಡ್ಡು ಕೊಟ್ಬಿಟ್ಟೆ ಖಾಸಗಿ ಶಾಲೆಗಳಿಗೆ ಯಾಕೆ ಕಳಿಸ್ತಾ ಇದೀರ ಅಂದಾಗ ನನ್ಗೆ ಅವಾಗ ವಿಚಾರ ಗೊತ್ತಾಗಿದ್ದು, ಕನ್ನಡ ಶಾಲೆಗಳಲ್ಲಿ ಸುಣ್ಣ ಬಣ್ಣ ಇಲ್ಲ, ಕನ್ನಡ ಶಾಲೆಗಳಲ್ಲಿ ಆಟೋಪಕರಣ, ಪೀಠೋಪಕರಣ, ಸ್ವಚ್ಛತಾ ವಾತಾವರಣ ಇಲ್ಲ, ಮತ್ತೆ ಪೌಷ್ಟಿಕ ಆಹಾರ ಇಲ್ಲ, ಎಷ್ಟೋ ಕನ್ನಡ ಶಾಲೆಯಲ್ಲಿ ಶಿಕ್ಷಕರು ಕೂಡ ಇಲ್ಲ, ಆದ್ರಿಂದ ನನ್ನ ಮಕ್ಕಳು ಏನ್ ಕಲಿಯೋದು, ನಾವಂತೂ ಕಲೀಲಿಲ್ಲ ಶಿಕ್ಷಣ, ನನ್ ಮಕ್ಕಳಾದ್ರೂ ಕಲೀಲಿ ಅಂದ್ಬಿಟ್ಟು ನಾವು ಸಾಲ ಸೂಲನೋ ಮಾಡಿ ಕಷ್ಟಪಟ್ಟು ನಮ್ಮ ಮಕ್ಕಳನ್ನ ತುಂಬಾ ಸುಸಜ್ಜಿತವಾದಂತ ಖಾಸಗಿ ಶಾಲೆಗಳಿಗೆ ಕಳಿಸ್ತಾ ಇದೀವಂತ ಪೇರೆಂಟ್ಸ್ ಇಂದ ಈ ತರ ಒಂದು ಉತ್ತರ ಬಂದ ನಂತರ ನಾನ್ ಏನ್ ಮಾಡ್ಬೋದು, ನನ್ನ ಹತ್ರ ಯಾವುದೇ ಅಧಿಕಾರ ಇಲ್ಲ, ಯಾವುದೇ ಬಲವಾದಂತ ರಾಜಕೀಯ ಪಕ್ಷನೂ ಇಲ್ಲ, ಅಥವಾ ಯಾವುದೇ ಅಧಿಕಾರಿಯ ಮಗಳಲ್ಲ ನಾನು, ಅಥವಾ ಯಾವುದೇ ಶ್ರೀಮಂತನ ಮಗಳಲ್ಲ, ಬಡವನ ಬೆನ್ನೇರಿದ ಒಂದು ಯುವತಿ ನಾನು. ಆದ್ರಿಂದ ಏನ್ ಮಾಡ್ಬೋದಂತ ನಾನು ನೋಡಿದಾಗ ನಾನು ಶ್ರಮ ಪಡ್ಬೋದಲ್ಲ ಅನ್ಕೊಂಡು ಸ್ವಲ್ಪ ವರ್ಷಗಳ ಹಿಂದೆ ನಾನು ಒಂದಿಷ್ಟು ಸಾಲವನ್ನ ಪಡೆದುಕೊಂಡು ಸರ್ಕಾರಿ ಕನ್ನಡ ಶಾಲೆಗಳಿಗೆ ಸುಣ್ಣ ಬಣ್ಣ ಹಚ್ಚಲು ಆರಂಭ ಮಾಡಿದೆ. ಅಂದ್ರೆ ಇವಾಗ ಈ ಒಂದು ಶಾಲೆಗೆ ಬಂದಾಗ ನಮ್ಗೆ ನಿಮ್ಮ ಊರಿನ ಶಾಸಕರು, ಶಿಡ್ಲಘಟ್ಟ ಕ್ಷೇತ್ರ ಶಾಸಕರು ರವಿಕುಮಾರ್ ಸರ್ ಅವರು ಈ ಶಾಲೆಗೆ ಬೇಕಾಗಿರುವಂತ ಆಟೋಪಕರಣ, ಪೀಠೋಪಕರಣ, ಮತ್ತೆ ಆ ಶಾಲೆಗೆ ಬೇಕಾಗಿರುವಂತ ಸುಣ್ಣ ಬಣ್ಣದ ವ್ಯವಸ್ಥೆಯಿಂದ ಹಿಡಿದು ಶಾಲಾ ಮೈದಾನಕ್ಕೆ ಬೇಕಾಗಿರುವಂತ ಎಲ್ಲಾ ವ್ಯವಸ್ಥೆಗಳನ್ನ ಅವ್ರು ಮಾಡಿಕೊಟ್ರು. ಈಗ ನಾವು ಸುಮಾರು ದಿನ ಜನಗಳಿಗೆ ನಾವು ಗೊತ್ತು ಅಂತ, ಆಗ ನಾವ್ ಯಾರು ಜನಗಳಿಗೆ ಗೊತ್ತಿದ್ದಿಲ್ಲ.
ಬಂದ್ಬಿಟ್ಟು ಯಾರ ಹತ್ರ ಆದ್ರೂ ಏನಾದ್ರೂ ಕೇಳ್ತೀವಿ ಅಂದ್ರೆ ಜನಗಳಿಗೆ ಒಂದು ಸಂಶಯ ಇದ್ದೇ ಇರುತ್ತೆ, ಅನುಮಾನ ಇದ್ದೇ ಇರುತ್ತೆ, ಯಾಕೆ ಈ ಹುಡುಗಿಗೆ ನಾವು ದುಡ್ಡನ್ನ ಕೊಡ್ಬೇಕು, ಬಣ್ಣವನ್ನ ಕೊಡಿಸ್ಬೇಕು ಅಂತ. ಆದ್ರಿಂದ ಯಾಕಂದ್ರೆ ಸಮಾಜ ಸೇವೆ ಅನ್ನೋದು ನಮ್ಮಿಂದ ಯೋಗ್ಯತೆ ಮತ್ತು ಯೋಗ ಇದ್ರೆ ಮಾತ್ರ ಮಾಡ್ಬೇಕು ಅಂತ ಕೆಲವು ಜನಗಳು ಮಾತಾಡ್ತಾರೆ. ಆದ್ರಿಂದ ನಾವೇನ್ ಮಾಡಿದೀವಿ ಅಂದ್ರೆ ನಾನೇ ಸ್ವಂತ ಒಂದಿಷ್ಟು ಸಾಲವನ್ನ ಪಡೆದುಕೊಂಡು ಒಂದಿಷ್ಟು ತಂಡವನ್ನ ಕಟ್ಕೊಂಡು ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯಲು ಆರಂಭ ಮಾಡಿದೀವಿ. ಈ ಒಂದು ಸಾಮಾಜಿಕ ಜಾಲತಾಣ ಏನಿದೆ ಇವಾಗ ನನಗಿಂತ ತುಂಬಾನೇ ಕೆಲಸ ಮಾಡಿರೋಂಥವ್ರು, ಮಾಡ್ತಕ್ಕಂಥವ್ರು ಎಷ್ಟೋ ಜನ ಪ್ರಚಾರ ರಹಿತ ಕೆಲಸವನ್ನ ಮಾಡ್ತಾರೆ, ತುಂಬಾ ಜನ ಇದ್ದಾರೆ. ಆದ್ರೆ ನಮ್ಗೆ ಇದು ಪ್ರಚಾರ ಬೇಕೇ ಬೇಕು. ಯಾಕೆ ಹೇಳಿ, ನಾವು ವಿದ್ಯಾರ್ಥಿಗಳು, ಇನ್ನೊಂದು ನಮ್ಮ ಹತ್ರ ಯಾವುದೇ ಬಲವಾದ ಒಂದು ಅಧಿಕಾರ, ಹಣ ಹಾಗೂ ನಮ್ಮ ಹತ್ರ ಏನಿಲ್ಲ. ಆದ್ರಿಂದ ಈ ಒಂದು ಸಾಮಾಜಿಕ ಜಾಲತಾಣವನ್ನ ಬಳಸಿಕೊಂಡು ನಾವು ಮಾಡುವಂತ ಕೆಲಸಗಳನ್ನ ನಾವು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿವಿ. ಸುಮಾರು ಜನಗಳಿಗೆ ಇದು ಮುಟ್ಟುತ್ತಾ ಹೋಯ್ತು, ಹಿಂಗೆ ಈ ತರ ಸ್ಕೂಲ್ ಪೇಂಟ್ ಮಾಡ್ತಾರಂತೆ ಇವ್ರು, ಹಾಗೆ ಹೀಗೆ ಅಂತಂದೆಲ್ಲ ಸುಮಾರು ಜನ ನಮ್ಗೆ ಕಮೆಂಟ್ ಆಗ್ತಾ, ಸುಮಾರು ಜನ ನಮ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅಕ್ಕ, ನಮ್ಮೂರಿನ ಶಾಲೆಯಲ್ಲಿ ಇಷ್ಟೊಂದು ಅವ್ಯವಸ್ಥೆ ಆಗಿದೆ, ಇದನ್ನ ನೀವು ಸರಿಪಡಿಸ್ಕೊಡ್ಬೋದಾ ಅಂತ. ಒಂದ್ ಶಾಲೆ, ಎರಡ್ ಶಾಲೆ ಅಂದ್ಬಿಟ್ಟು ಒಂದು 10 ಶಾಲೆಗಳನ್ನ ನಾನ್ ಮಾಡ್ತಾ ಇರುವಾಗ ಇವನ್ ನನ್ನ ತಂಡ ಇದೆಯಲ್ಲ, ಇವ್ರು ಒಬ್ಬೊಬ್ರು ನನ್ ಜೊತೆ ಸೇರ್ಕೊಂಡ್ರು. ಅವ್ರು ನಿಜ ಹೇಳ್ಬೇಕಂದ್ರೆ ಈ ಸಂದರ್ಭದಲ್ಲಿ ಅವರನ್ನ ನೆನೆತೀನಿ. ಈಗ ನೀವು ಇಷ್ಟೆಲ್ಲ ನನ್ಗೆ ಗೌರವ ಕೊಡ್ತೀರಾ, 6 ಶಾಲಾ ಪೇಟೆ ಎಲ್ಲ ಹಾಕ್ಬಿಟ್ಟು ಗೌರವದಿಂದ ಕಾಣ್ತೀರಾ ಅಂತಂದ್ರೆ ಅದಕ್ಕೆಲ್ಲ ಪ್ರಮುಖ ಕಾರಣ ನನ್ನ ತಂಡದವರು. ಈಗ ನಾನೊಂದು ಹೆಣ್ಮಗಳು, ನಡೆದ್ಬಿಡುತ್ತೆ ಹೆಂಗೋ ಮುಂದಿನ ದಿನಮಾನಗಳಲ್ಲಿ. ಪಾಪ ಆ ತಂದೆ ತಾಯಿಗಳು ಅಷ್ಟು ಜನ ಗಂಡ್ಮಕ್ಳನ್ನ ನಮ್ ಹಿಂದೆ ನಂಬಿಟ್ಟು ಬಿಟ್ಟಿದ್ದಾರೆ. ಆರಾಮಾಗಿ ಕೇಳಿಸ್ಕೊಳ್ಳಿ. ಹೌದಾ? ಕೇಳಿ ತಂಡವನ್ನ ಕಟ್ಕೊಂಡ್ಬಿಟ್ಟು ನಾವು ರಾಜ್ಯದಂತ ಕೆಲಸ ಕಾರ್ಯಗಳಿಗೆ ನಿಂತೆ ಈಗ ಸುಮಾರು 141 ಶಾಲೆಗಳು ಮುಗ್ದಿದ್ದಾವೆ. ಇವಾಗ ನಾನು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕೆಲಸ ಮಾಡುವಾಗ ಸುಬ್ರಹ್ಮಣ್ಯ ಅಣ್ಣ ಅವರೆಲ್ಲ ಬಂದ್ಬಿಟ್ಟು ನಿಮ್ಮ ಶಿಡ್ಲಘಟ್ಟದ ಬಣ್ಣ ಮತ್ತು ಗಾರೆ ಕಾರ್ಮಿಕ ಸಂಘದ ಅವರು ಏನಿದ್ದೀರಾ, ನನ್ಗೆ ತುಂಬಾನೇ ಸಹಕಾರ ಮಾಡಿದ್ದೀರಾ ಅಪ್ಪಾಜಿ, ಯಾವಾಗ್ಲೂ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ಇಂಥ ಕಾರ್ಯಗಳಿಗೆ ತುಂಬಾನೇ ಕಡಿಮೆ ಈ ಒಂದು ಪ್ರಶಂಸೆ ಎಲ್ಲ ಸಿಗೋದು. ಪಾಪ ನೀವ್ ಇಷ್ಟೆಲ್ಲ ಬಂದಿದ್ರಂದ್ರೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾಕಂದ್ರೆ ಒಬ್ಬ ಬಡ ವಿದ್ಯಾರ್ಥಿನಿಯನ್ನ ಈ ಲೆವೆಲ್ಗೆ ಕೊಂಡೊಯ್ತಾ ಇದ್ದೀರಾ, ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಸಾಲದು. ನಿಮ್ಮ ಋಣದಲ್ಲಿ ನಾನು ಖಂಡಿತ ಇರ್ತೀನಿ. ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ನಾನು ಕೆಲಸ ಇನ್ನೂ ಸುಮಾರು ಕೈಗೊಳ್ತೀನಿ. ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ ನಾನು ಇನ್ನೂ ತುಂಬಾ ಕೆಲಸ ಮಾಡ್ತೀನಿ. ಯಾಕೆ ಹೇಳಿ, ಒಬ್ಬ ಕಾರ್ಮಿಕನಿಂದ ಹಿಡಿದು ಒಬ್ಬ ಕಾರ್ಯಕರ್ತನವರೆಗೂ ಕೆಲಸ ಮಾಡಿರ್ತಾರೆ, ಅವರು ಪ್ರಮುಖ ಘಟ್ಟ ಅಲ್ವಾ? ಆದ್ರಿಂದ ನೀವೆಲ್ಲ ನಮ್ಗೆ ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ನಾವು ಬೇರೆ ಅಲ್ಲ, ನೀವು ಬೇರೆ ಅಲ್ಲ, ನಾವು ಮಾಡ್ತಿರೋ ಕೆಲಸ ನೀವು ಮಾಡ್ತಿರೋ ಕೆಲಸ ಒಂದೇನೆ. ಆದ್ರೆ ನಾನ್ ನಿಮ್ಗೆ ತುಂಬಾ ಧನ್ಯವಾದ ವ್ಯಕ್ತಪಡಿಸ್ತೀನಿ. ನೀವೆಲ್ಲ ಆರೋಗ್ಯವಾಗಿರಿ, ನಿಮ್ಮ ಆರೋಗ್ಯ ದೃಢವಾಗಿರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೆ ಹಿರಿಯರ್ಗೆ ಮನೇಲಿ ನೀವು ಸಂಜೆ ಟೈಮಲ್ಲಿ ಒಂದು 7-8 ಗಂಟೆಗೆಲ್ಲ ದಯವಿಟ್ಟು ಬೇಗ ಊಟ ಮಾಡಿಸಿ, ಯಾಕಂದ್ರೆ ಆರೋಗ್ಯ ತುಂಬಾ ಮುಖ್ಯ.
ಈ ಒಂದು ಯುಗದಲ್ಲಿ ತಂದೆ ತಾಯಿಗೆ ಬೇಗ ಊಟ ಮಾಡಿಸಿ, ಆದಷ್ಟು ಯುವಕರು ದುಶ್ಚಟಕ್ಕೆ ಈಡಾಗಬೇಡಿ ಅಂತ ಕೇಳ್ಕೊತೀನಿ. ಮತ್ತೆ ಮೋಜು ಮಸ್ತಿ ಆಗಿರ್ಬೋದು, ಜೂಜುಗಳನ್ನ ದಯವಿಟ್ಟು ಆಡ್ಬೇಡಿ. ಇನ್ನೊಂದು ಪ್ರಮುಖ ವಿಚಾರ ಹೇಳ್ತೀನಿ, ನೀವೆಲ್ಲ ಗಂಡ್ಮಕ್ಳು ಈ ತರ ಜೂಜಾಡಿನೋ ಏನೋ ಮೋಜು ಮಸ್ತಿನೋ ದುಶ್ಚಟಗಳಿಗೆ ಈಡಾಗ್ಬಿಟ್ಟು ಅದಾದ ನಂತರ ನಿಮ್ಮ ಒಂದು ಒತ್ತಡಗಳನ್ನ ಮರೆಯಲು ಮತ್ತೆ ಇನ್ನೊಂದಿಷ್ಟು ದುಶ್ಚಟಕ್ಕೆ ಈಡಾಗ್ತೀರಾ. ಅಂದ್ರೆ ಈ ಕುಡಿತ ಮತ್ತು ಧೂಮಪಾನಕ್ಕೆ ಈಡಾಗ್ತೀರಾ. ನೀವು ಟೆನ್ಷನ್ ಆ ರೂಪದಲ್ಲಿ ಹೊರ ಹಾಕ್ತೀರಾ, ಮತ್ತೆ ನೀವು ಸಾಲ ಮಾಡ್ಕೋತೀರಾ. ಆದ್ರೆ ನಮ್ಮ ಹೆಣ್ಮಕ್ಳು ಏನ್ ಮಾಡ್ಬೇಕು, ನಿಮ್ಮ ತಾಯಿಯವರು, ನಿಮ್ಮ ಹೆಂಡತಿಯವರು, ನಿಮ್ಮ ಅಕ್ಕ ತಂಗಿಯರು ಏನ್ ಮಾಡ್ಬೇಕು ಹೇಳಿ, ನಿಮ್ಮ ಚಿಂತೆಯಲ್ಲಿ ಅವ್ರು ಕೊರಗ್ತಾ ಇರ್ತಾರೆ. ದಯವಿಟ್ಟು ಅಂಥದ್ದು ಯಾರು ಮಾಡಕ್ ಹೋಗ್ಬೇಡಿ, ಆರೋಗ್ಯವಾಗಿರಿ, ಶುಚಿಯಾಗಿರಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ರಿಗೂ ಧನ್ಯವಾದ.
ಮೆಚ್ಚಿನ ಅನು ಅಕ್ಕ ಅವ್ರಿಗೂ ಹಾಗೂ ನನ್ನ ಮುಂದಿರುವ ಎಲ್ಲ ನಾಗರಿಕ ಬಂಧುಗಳಿಗೂ ಹಾಗೂ ಮಾಧ್ಯಮ ಮಿತ್ರರಿಗೂ, ಪತ್ರಕರ್ತರಿಗೂ ನನ್ನ ನಮಸ್ಕಾರಗಳು. ಈ ದಿನ ಈ ಸಂಘದವರು ಸಮಾರಂಭ ಹಮ್ಮಿಕೊಂಡಿರುವ ಉದ್ದೇಶ, ಅನು ಅಕ್ಕ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಗೂಗಲ್ನಲ್ಲಿ ಅನು ಅಕ್ಕ ಅಂತ ಹಾಕಿದ್ರೆ ಅವ್ರ ಬಗ್ಗೆ ಫುಲ್ ಡೀಟೇಲ್ಸ್ ಬರುತ್ತೆ. ಅವ್ರು ಏನ್ ಕೆಲಸ ಮಾಡಿದ್ದಾರೆ, ಏನ್ ಸಾಧನೆ ಮಾಡಿದ್ದಾರೆ ಅಂತ ಅವ್ರ ಮಾತಿನಿಂದಾನೇ ಕೇಳೋಣ. ನಮಗೆ ಈಗ ಗೊತ್ತಿರೋ ಪ್ರಕಾರ ಅವರು ಅನು ಅಕ್ಕ ಅವರು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಚಿಕ್ಕಬೆರಗಿ ಗ್ರಾಮದಲ್ಲಿ ಜನಿಸಿ ಹೇಮಣ್ಣ ಮತ್ತು ಈರಮ್ಮ ಅವರ ಮುದ್ದಿನ ಮಗಳಾಗಿ, ಅವ್ರಿಗೆ ಒಬ್ರು ಅಣ್ಣ ಇರ್ತಾರೆ, 4 ಜನ ಈ ಅಕ್ಕ ತಂಗಿರಿರ್ತಾರೆ. ಅವರು ಬೆಂಗಳೂರಿನ ಮಹಾರಾಣಿ ಡಿಗ್ರಿ ಕಾಲೇಜ್ನಲ್ಲಿ ಅವರು BA ಪದವಿಯನ್ನು ಪಡೆದಿರ್ತಾರೆ. ಅದರ ನಂತರ ಅವರು ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಳ್ತಾರೆ. ಹೇಗೆ ಅಂತ ಹೇಳಿದ್ರೆ, ಅವರು ಪ್ರತಿ ಸರ್ಕಾರಿ ಶಾಲೆಯಲ್ಲಿ, ಎಲ್ಲ ತಾಲೂಕಿನ ಸರ್ಕಾರಿ ಶಾಲೆಯಲ್ಲಿ ಪೇಂಟ್ ಮಾಡೋದ್ರ ಮೂಲಕ ಅಭಿವೃದ್ಧಿ ಕಾರ್ಯನ ಒಂದು ಕೆಲಸ ಮಾಡ್ತಿರ್ತಾರೆ. ಟೋಟಲ್ ಆಗಿ 25 ಜಿಲ್ಲೆಗಳಲ್ಲಿ 141 ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಕೆಲಸ ಮಾಡಿರ್ತಾರೆ. ಎಲ್ಲರೂ ಚಪ್ಪಾಳೆ ಹೊಡಿಬೇಕು ಅವ್ರಿಗೆ. ಅವ್ರಿಗೆ ಯಾರು ಹೇಳ್ಕೊಟ್ಟಿಲ್ಲ, ಅವರು ಸ್ವಯಂ ಪ್ರೇರಿತರಾಗಿ ಸಮಾಜಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ, ಏನಾದ್ರು ಒಂದು ಸೇವೆ ಮಾಡ್ಬೇಕು ಅನ್ನೋದ್ರ ಮೂಲಕ. ಹೀಗಾಗಿ ಅವರು ಹೆಸರುವಾಸಿಯಾಗಿದ್ದಾರೆ. ಟೋಟಲ್ ಅವ್ರ ಟೀಮ್ ಅಲ್ಲಿ ಒಟ್ಟು 11 ಜನ ಇರ್ತಾರೆ, ಮೆಂಬರ್ಸ್ ಇರ್ತಾರೆ. ಅವರು ಪ್ರತಿ ಹಳ್ಳಿಗೆ ಹೋಗಿ ಅವರು ಯಾರದೇ ಇದಿಲ್ದಿರ ಅವರಾಗವರು ಸ್ವಯಂ ಪ್ರೇರಿತರಾಗಿ ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಹೇಗೆ ಅವರು ಈ ಸಾಧನೆಯಲ್ಲಿ ಬಂದಿದ್ದಾರೆ ಅಂತ ಅವ್ರ ಬಾಯಿಂದಲೇ ನಾವು ಕೇಳೋಣ. ಇದ್ರ ಬಗ್ಗೆ.
ಅನು ಅಕ್ಕ ಅವರು ನಮ್ಮ ಜಿಲ್ಲೆಗೆ ಪ್ರಪ್ರಥಮ ಬಾರಿಗೆ ಬಂದು ಬಚ್ಚನಹಳ್ಳಿ ಗ್ರಾಮದಲ್ಲಿ ವಾಲ್ಮೀಕಿ ಮಹರ್ಷಿ ಸರ್ಕಾರಿ ಶಾಲೆಯನ್ನು ಪೇಂಟ್ ಮಾಡ್ತಾಯಿದ್ರು. ಆದ್ದರಿಂದ ನಾವು ಅವ್ರನ್ನ ಸ್ವಲ್ಪ ಸಂದರ್ಶನ ಮಾಡಿ ಮೊದಲನೇ ದಿವಸ ನಮ್ಮ ಕಚೇರಿಗೆ ಬಂದು ನಮ್ಮ ಸನ್ಮಾನನ ಸ್ವೀಕರಿಸ್ಬೇಕಂತ ನಾವು ಕೇಳ್ಕೊಂಡಿದ್ವಿ. ಅದೇ ಪ್ರಕಾರ ಬಂದು ಇವತ್ತು ಬಂದಿದ್ದರು. ಅವ್ರನ್ನ ತುಂಬ ಅದ್ಧೂರಿಯಾಗಿ welcome ಮಾಡಿಕೊಂಡು ಸನ್ಮಾನ ಮಾಡಿ ಕಳಿಸಿದ್ದೀವಿ. ಯಾಕಂದರೆ ನಾವು ಈ ಸನ್ಮಾನ ಮಾಡಿರೋದು, ಅವರು ಮನೆ ಮಠ ತೊರೆದು, ತಂದೆ ತಾಯಿನ ತೊರೆದು ಈ ಸರ್ಕಾರಿ ಕನ್ನಡ ಶಾಲೆಗಳು ಉಳಿಸ್ಬೇಕಂದ್ಬಿಟ್ಟು ತುಂಬ ಯೋಚನೆ ಮಾಡಿಕೊಂಡು ಅವರು ಮತ್ತು ಅವ್ರ ಟೀಮು ತುಂಬ ಕಷ್ಟಪಡ್ತಾ ಇದ್ದಾರೆ.
ಕಷ್ಟಪಡಿ ನಾವು ಅವ್ರಿಗೆ ಕೃತಜ್ಞ ಸಲ್ಲಿಸ್ಬೇಕಲ್ಲ, ಆ ಒಂದು ಉದ್ದೇಶದಿಂದ ಅವ್ರನ್ನ ಕರೆಸಿ ಥರ ಸನ್ಮಾನ ಮಾಡಿ ಕಳಿಸಿದ್ವಿ. ಈ ಉದ್ದೇಶ ಏನಂದರೆ, ಅನೇಕ ಶಾಲೆಗಳಲ್ಲಿ ಬೇಜಾನಿದೆ ವ್ಯವಸ್ಥೆ, ಟೀಚರ್ಸ್ ವ್ಯವಸ್ಥೆ ಇರ್ಬೋದು, ಮತ್ತು ನೀರಿನ ವ್ಯವಸ್ಥೆ ಇರ್ಬೋದು, ಬಾತ್ರೂಮ್ ವ್ಯವಸ್ಥೆ ಇರ್ಬೋದು, ಎಲ್ಲ ಅವ್ರು ಸರಿ ಮಾಡಿ ಆ ಶಾಲೆಗೆ ಮಕ್ಕಳನ್ನ ಸೇರಿಸಿ ಮತ್ತೆ ಆ ಶಾಲೆ ಒಂದು ಪ್ಲೇಸ್ಮೆಂಟ್ ಮಾಡಿ ಬರ್ತಾ ಇದ್ದಾರೆ. ಅದರಿಂದ ನಮಗೂ ಒಂಥರ ಉದ್ದೇಶದಾಗ ನಮ್ಮ ಶಿಡ್ಲಘಟ್ಟ ತಾಲೂಕು ಬಣ್ಣ ಮತ್ತು ಗಾರೆ ಕಾರ್ಮಿಕ ಸಂಘದ ವತಿಯಿಂದ ಅವ್ರನ್ನ ಕರೆಸಿ ಇಲ್ಲಿಗೆ ಸನ್ಮಾನ ಮಾಡಿ ಭಾಳ ಅದ್ದೂರಿಯಾಗಿ ಅದೇ ಥರ ಬೀಳ್ಕೊಡುಗೆ ಕೊಟ್ಟಿದ್ದೀವಿ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ತಾಲೂಕು ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ವತಿಯಿಂದ ಹಲವಾರು ದಿನಗಳಿಂದ ನಮ್ಮ ತಾಲೂಕಿನಲ್ಲಿ ಬಚ್ಚನಹಳ್ಳಿ ಗ್ರಾಮದ ಒಂದು ಸರ್ಕಾರಿ ಶಾಲೆಯನ್ನು ಪೇಂಟ್ ಮತ್ತು ಗಾರೆ ಕೆಲಸ ಅಲ್ಲಿ ಸ್ವಲ್ಪ ಪೀಠೋಪಕರಣಗಳು ರಿಪೇರಿ ಮಾಡಿ ಅನು ಅಕ್ಕ ಅಂತೇಳಿ ಸಮಾಜ ಸೇವಕರಿಗೆ ಇಂದು ನಿಮ್ಮ ಸಂಘದ ವತಿಯಿಂದ ಸನ್ಮಾನ ಮಾಡಿರ್ತೀರಿ. ಏನು ಸರ್ ವಿಶೇಷತೆ?
ಸರ್, ನಮ್ಮ ಸಂಘದ ವತಿಯಿಂದ ವಿಶೇಷತೆ ಅಂದರೆ ಅನು ಅಕ್ಕ ಅವರು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಶಾಲೆಗಳನ್ನು ಉಳಿಸ್ಬೇಕು ಅಂತೇಳಿ ಮತ್ತು ಬಡ ಮಕ್ಕಳನ್ನು ಬೆಳೆಸಬೇಕು. ಸರ್ಕಾರಿ ಶಾಲೆಗಳಲ್ಲಿ ಪೀಠೋಪಕರಣಗಳಾಗ್ಬೋದು, ಟೀಚರ್ಸ್ ಆಗ್ಬೋದು, ಮತ್ತು ಬಣ್ಣ ಸುಣ್ಣ ಯಾವುದೇ ಥರ ಇದಿಲ್ಲ ಅಂತೇಳಿ ಅವರು ಸ್ವಲ್ಪ ಅವ್ರ ಗಮನಕ್ಕೆ ತಗೊಂಡು ಅವರು ಸಾಲ ಸೋಲ ಮಾಡಿ ಅವರು ಬಣ್ಣ ಸುಣ್ಣ ಬಳಿದು ಬಡ ಮಕ್ಕಳನ್ನ ಬೆಳೆಸಬೇಕು ಅಂತೇಳಿ ಸಮಾಜ ಕಾರ್ಯಮುಖಿ ಮಾಡ್ತಾ ಇರೋದ್ರಿಂದ ನಮಗೆ ಹೆಮ್ಮೆ ಆಗಿ ನಮಗೆ ಅವರನ್ನು ಸನ್ಮಾನ ಸಮಾರಂಭ ಮಾಡಬೇಕು ಅಂತೇಳಿ ನಮ್ಮ ಸಂಘದ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಕುತ್ಕೊಂಡು ಪೂರ್ವಭಾವಿ ಸಭೆಯನ್ನು ನಡೆಸಿ ಅವರನ್ನು ಈ ದಿನ ಬರಮಾಡಿಕೊಂಡು ಅವರಿಗೆ ಸನ್ಮಾನ ಮಾಡಲೇಬೇಕು ಅಂತೇಳಿ ನಾವು ಸನ್ಮಾನ ಮಾಡಿ ಅದ್ಧೂರಿಯಾಗಿ ಶಿಡ್ಲಘಟ್ಟ ತಾಲೂಕು ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ವತಿಯಿಂದ ಅದ್ಧೂರಿಯಾಗಿ ಅನು ಅಕ್ಕಾರವರನ್ನು ಕರೆಸಿ ಸನ್ಮಾನ ಮಾಡಿ ಕಳಿಸಿದ್ದೇವೆ.